ಇವಾಗ ಲಾಸ್ಟ್ ಮಂತ್ ಡಿಸೆಂಬರ್ನಲ್ಲಿ ಕ್ಯಾನ್ಸಲ್ ಆಗಿರುವಂತ ಸಮಾವೇಶ ಮತ್ತೆ ಈಗ ಬೆಳಗಾವಿನಲ್ಲಿ ಸಮಾವೇಶ ಮಾಡ್ತಾ ಇದ್ದಾರೆ. ಯಾವ ರೀತಿ ನೋಡ್ತಾ ಇದ್ದಾರೆ ಸರ್ ಸಮಾವೇಶವನ್ನ?
ಅದೇನೋ ಅರ್ಧಕ್ಕೆ ನಿಂತಿತ್ತು, ಅದು ಮುಂದುವರಿಸ್ತಾ ಇದ್ದೀವಿ. ಇದ್ರಾಗೇನು ಹೊಸದೇನಿಲ್ಲ. ನೆಕ್ಸ್ಟ್ ಡೇ ಆಗಬೇಕಾಗಿತ್ತು. ಮನಮೋಹನ್ ಸಿಂಗ್ ಅವರ ನಿಧನದಿಂದ ಸ್ಥಗಿತಗೊಂಡಿದೆ. ಅದನ್ನೇ as it as it is continue ಮಾಡ್ತಾ ಇದ್ವಿ. ಸೇಮ್ ಕಾರ್ಯಕ್ರಮ, ಎಲ್ಲ ವ್ಯವಸ್ಥೆ ಸೇಮ್ ಮಾಡ್ತಾ ಇದ್ವಿ.
ರಾಜಕೀಯ ನಾಯ ಕೇಂದ್ರದ ನಾಯಕತ್ವ ಯಾರಾದ್ರೂ ಬರ್ತಾರೆ?
ಬರ್ತಾರೆ, ರಾಹುಲ್ ಗಾಂಧಿ ಬರ್ತಾರೆ, ಖರ್ಗೆಜಿ ಬರ್ತಾರೆ, ವೇಣುಗೋಪಾಲ್ ಬರ್ತಾರೆ, ಇನ್ನೂ ಭಾಳಷ್ಟು ಜನ ವರಿಷ್ಠರು ಬರ್ತಾರೆ.
ಕಳೆದ ಬಾರಿ ಕಾಂಗ್ರೆಸ್ ಅಧಿವೇಶನಕ್ಕೆ ಸೋನಿಯಾ ಗಾಂಧಿ ಅವರ ಉಪಸ್ಥಿತಿ ಇರ್ಲಾಗಿತ್ತು.
ಹ್ಞೂ
ಈ ಸಲ ಏನಾದ್ರೂ ಸೋನಿಯಾ ಗಾಂಧೀಜಿ ಅವರ ಉಪಸ್ಥಿತಿ ಇರ್ಬೋದು?
ಇಲ್ಲ, ಅದು ಗೊತ್ತಿಲ್ಲ, ಏನು ಅವರೇ ವರಿಷ್ಠರೇ ಹೇಳ್ಬೇಕು, ಅದು ಗೊತ್ತಿಲ್ಲ. ನೋಡಿ, ಸುರ್ಜೇವಾಲಾರು ಬರ್ತಾರೆ, ಅವ್ರೇನಾರು ಹೇಳ್ಬೋದು, ಅವ್ರು ಕ್ಯೂವೇಟ್ ಮಾಡೋಣ, ಬರ್ತಾರೆ.
ಸರ್, ಏನ್ ಅಜೆಂಡಾ ಇರಲಿದೆ ಸರ್? ಯಾವ ರೀತಿ ಈ ಸಮಾವೇಶದಲ್ಲಿ ಯಾವ ರೀತಿ ಒಂದು ಕಾರ್ಯಕ್ರಮ
ಇದೇ ಸಾರ್ವಜನಿಕ ಕಾರ್ಯಕ್ರಮ ಅಷ್ಟೇ. ಯಾಕೆ ಮುಖ್ಯ ಕಾರ್ಯಕ್ರಮ ಸಿ ಡಬ್ಲ್ಯೂ ಸಿ ಮೊನ್ನೆ ಮುಗಿದೆ, ಅದೇ ಮುಖ್ಯ ಕಾರ್ಯಕ್ರಮ, ಅದು ಮುಗಿದಿದೆ. ಈಗ ಮುಖ್ಯ ಇರೋದ್ರೆ ಗಾಂಧಿ ಸ್ಟ್ಯಾಚ್ಯೂ ಓಪನಿಂಗ್ ಮಾಡೋದು.
ಗಾಂಧಿ ಸ್ಟ್ಯಾಚು ಒಂದು ಸರ್. ಇವಾಗ ಗ್ಯಾರಂಟಿಗಳ ಬಗ್ಗೆ ಕೆಲವೊಂದು ವಿಷಯಗಳನ್ನ ಪ್ರಸ್ತಾವನೆ ಆಗ್ಬೇಕು. ಆರನೇ ಗ್ಯಾರಂಟಿಗಳನ್ನು ಕೂಡ ಮತ್ತಷ್ಟು ಗ್ಯಾರಂಟಿ ಆರನೇ ಗ್ಯಾರಂಟಿಯನ್ನು ತಗೊಬೇಕಂತ ವಿಚಾರ. ಇದ್ರ ಕುರಿತು ಏನಾದ್ರ ಒಂದು ಸ ಇಲ್ಲಿ ಐತಿಹಾಸಿಕ ಘಟನೆ ವಿಷಯದ ಆಧಾರವಾಗಿ ಏನಾದ್ರ ಘೋಷಣೆಗಳಾಗುವಂಥದ್ದು
ನೋಡೋಣ, ಚರ್ಚೆ ಮಾಡ್ತೀವಿ, ಇನ್ನೂ ಟೈಮ್ ಇದೆ. ಕೆಲವು ಘಟನೆ ಐತಿಹಾಸಿಕ ಕಾರ್ಯಕ್ರಮ ಆಗ್ಬೇಕಂತ ನಮ್ಮದು ಆಸೆ ಇದೆ. ಸಿ ಎಮ್ ಜೊತೆ ಚರ್ಚೆ ಮಾಡ್ತೀವಿ.
सर हिडकल सर हिडकल डैम का पानी धारवाड़ को भेजने के बारे में।
मैं उसके बारे में चर्चा करेंगे, क्या हो रहा है, कैसे पूछेंगे।
ಸರ್? ಬೆಳಗಾವಿಯಿಂದ ಇಂಡಸ್ಟ್ರಿಯಲ್ಗಳು ಹುಬ್ಳಿಗೆ ಹೋಗ್ತಾ ಇದಾವ ಎಲ್ಲ.
ಅದಾವ
ಈ ಕಡೆ ಬೆಳಗಾವಿ ಜನರದ ಪಾಲಾಗಿರುವಂತ ನೀರು ಸಕಟ ಹಿಡ್ಕಲ್ ಡ್ಯಾಮಿಗೆ ಹೋಗ್ತಾ ಇದೆ
ಇಲ್ಲ, ಅದ್ರ ಬಗ್ಗೆ ಚರ್ಚೆ ಮಾಡಿ ನೋಡ್ತೀವಿ. ಹಾಂ, ಚರ್ಚೆ ಮಾಡಿ
ಸರ್. ಸರ್ಕಾರ ನಿರ್ಣಯ ತೆಗೆದುಕೊಂಡದ ಅಥವಾ?
ಅದ್ರ ಬಗ್ಗೆ ನನಗೆ ಪೂರ್ಣ ಮಾಹಿತಿ ಇಲ್ಲ, ಪೂರ್ಣ ಮಾಹಿತಿ ಪಡಿತೀವಿ. ಹ್ಞೂ ಪಡಿತೀವಿ.